ನಮಸ್ತೆ. ಇಂದಿನ ಸಂಚಿಕೆಯಲ್ಲಿ ಧನುರ್ಮಾಸದ ವಿಶೇಷತೆ ಏನು ಅಂತಂದ್ಬಿಟ್ಟು ಹೇಳ್ತಾ ಇದ್ದೀನಿ. ನೋಡಿ, ಇವಾಗ ಧನುರ್ಮಾಸ ನಡೀತಾ ಇದೆ. ತುಂಬ ಚಳಿಯಾಗಿರುವಂತಹ ಒಂದು ಮಾಸ ಈ ಧನುರ್ಮಾಸವಾಗಿದೆ. ಸೊ ನಮಗೆ ಎದ್ದೇಳೋದೇ ಏನಾಗೋಗ್ಬಿಡುತ್ತೆ ಅಂತಂದರೆ ಅಷ್ಟು ಕಷ್ಟ ಆಗುತ್ತೆ, ಯಾಕಂದರೆ ಅಷ್ಟು ಚಳಿ ಹೊಂದಿರುತ್ತೆ ಈ ಧನುರ್ಮಾಸ. ಆದರೆ ಈ ಧನುರ್ಮಾಸದ ವಿಶೇಷತೆ ಏನು, ಧನುರ್ಮಾಸ ಯಾವಾಗ ಪ್ರಾರಂಭ ಆಗುತ್ತೆ, ಈ ಒಂದು ಧನುರ್ಮಾಸದಲ್ಲಿ ಯಾವ ಪೂಜೆ ತುಂಬ ಶ್ರೇಷ್ಠ ಅನ್ನೋದನ್ನ ನಾವು ತಿಳಿಯೋಣ ಬನ್ನಿ. ನೋಡಿ, ಈ ಧನುರ್ಮಾಸ ಅನ್ನೋದೇನಾಗುತ್ತೆ ಅಂದರೆ ಮಾರ್ಗಶಿರ ಮಾಸದಿಂದ, ಮಾರ್ಗಶಿರದ ಮಧ್ಯದಿಂದ ಪುಷ್ಯದ ಮಧ್ಯದವರೆಗೂ ಏನಾಗುತ್ತೆ ಅಂದರೆ ಧನುರ್ಮಾಸ ಅನ್ನೋದು ಶುರುವಾಗ್ತಾ ಹೋಗುತ್ತೆ. ಈ ಧನುರ್ಮಾಸದಲ್ಲಿ ಪ್ರಾತಃ ಕಾಲದ ಪೂಜೆಗೆ ಹೆಚ್ಚಿನದಾದ ಪ್ರಾಶಸ್ತ್ಯವನ್ನು ಒಳಗೊಂಡಿದೆ. ಸೊ ಅಷ್ಟೇ ಅಲ್ಲ, ಈ ಧನುರ್ಮಾಸದಲ್ಲಿ ವಿಷ್ಣುವಿನ ಪೂಜೆಗೆ ತುಂಬಾನೇ ಆದ್ಯತೆಯನ್ನು ನೀಡಿದೆ. ಸೊ ಧನುರ್ಮಾಸ ಅಂತಂದಾಗ ಏನಾಗುತ್ತೆ ಅಂತಂದರೆ ಈ ಒಂದು ಧನುರ್ಮಾಸದಲ್ಲಿ ಸಾಮಾನ್ಯಕ್ಕೆ ಇದನ್ನ ಶೂನ್ಯ ಮಾಸ ಅಂತಂದ್ಬಿಟ್ಟು ಸಹ ಕರೀತಾರೆ. ಯಾಕಪ್ಪ ಶೂನ್ಯ ಮಾಸ ಅಂತಂದ್ಬಿಟ್ಟು ಕರೀತಾರೆ ಅಂತಂದರೆ, ನೋಡಿ, ಧನುರ್ಮಾಸದಲ್ಲಿ ಎಷ್ಟು ನೀವು ಪೂಜೆ ಪುನಸ್ಕಾರಗಳನ್ನು ಮಾಡ್ತೀರೋ ಸೊ ಅಷ್ಟು ಹೆಚ್ಚಿನದಾದ ಫಲವನ್ನು ಸಿಗ್ತಾ ಹೋಗುತ್ತೆ. ಸೊ ಈ ಒಂದು ಪೂಜೆ ಪುನಸ್ಕಾರಗಳಲ್ಲಿ ತೊಡಗಲಿ ಅನ್ನೋದಕ್ಕೇನೆ ಈ ಒಂದು ಮಾಸದಲ್ಲಿ ಹೆಚ್ಚಿನದಾಗಿ ಒಂದು ಕಾರ್ಯಗಳನ್ನು ಮಾಡ್ದಿಲ್ದಿರ ಸ್ವಲ್ಪ ದೈವದ ಮೊರೆ ಹೋಗ್ಲಿ ಅನ್ನೋದೇ ಒಂದು ಈ ಧನುರ್ಮಾಸದ ಮುಖ್ಯವಾದಂಥ ಒಂದು ಉದ್ದೇಶ ಆಗಿದೆ ಅಂತ ಸಹ ಹೇಳ್ಬಹುದು. ಇನ್ನು ಈ ಧನುರ್ಮಾಸದಲ್ಲಿ ಯಾವ ಪೂಜೆಗೆ ಹೆಚ್ಚು ಪ್ರಾಶಸ್ತ್ಯ ನೀಡ್ತಾರಪ್ಪ ಅಂದಾಗ, ಸೊ ಅದು ಅರಳಿ ವೃಕ್ಷದ ಪೂಜೆ. ಅಂದರೆ ಅರಳಿ ಮರನ ಸುತ್ತಾಕ್ಬೇಕು, ಅರಳಿ ಮರನ ಪ್ರದಕ್ಷಿಣೆ ಮಾಡಬೇಕು ಪೂಜೆ ಮಾಡಿ ಅಂತಂದ್ಬಿಟ್ಟು ಅದು ತುಂಬ ಆದ್ಯತೆನ ಕೊಡ್ತಾರೆ. ಅದು ಎಸ್ಪೆಷಲಿ ಯಾವಾಗ ಅಂದರೆ ಪ್ರಾತಃ ಕಾಲದಲ್ಲೇ ಮಾಡಬೇಕು ಅಂತಂದ್ಬಿಟ್ಟು ಈ ಒಂದು ಧನುರ್ಮಾಸದ ಅರಳಿ ವೃಕ್ಷದ ಪ್ರಾತಃ ಕಾಲ ಪೂಜೆ ಅಂತಲೇ ಎಷ್ಟೋ ಕಡೆ ವಾಡಿಕೆ ಆಗಿದೆ. ಎಷ್ಟೊಂದು ಜನ ಮಾಡಿ ತುಂಬ ಫಲಗಳನ್ನು ಸಹ ಪಡೆದಿದ್ದಾರೆ. ಸೊ ಈ ಒಂದು ಅರಳಿ ವೃಕ್ಷದಲ್ಲಿ ಪೂಜೆನ ಯಾವ ಥರ ಮಾಡಬೇಕಪ್ಪ ಅಂದಾಗ, ನೋಡಿ, ಹೆಚ್ಚಿನದಾಗಿ ಏನಾಗುತ್ತೆ ಅಂತಂದರೆ ಯೂಶ್ವಲಿ ಎಲ್ಲ ಏನು ನಾವು ಅಂದರೆ ಪೂಜೆ ಪುನಸ್ಕಾರಗಳು ಮಾಡೋದಕ್ಕೆ ಅಂತ ಪೂಜೆ ಸಾಮಾನುಗಳನ್ನ ತೊಗೊಂಡೋಗಿರ್ತೀವಿ. ಮಾಮೂಲಿ ಅರ್ಶಿನ ಕುಂಕುಮವನ್ನು ಇಟ್ಟು, ಹೂವನ್ನು ಇಟ್ಟು, ಹಾಗೆ ಒಂದು ಹಾಲನ್ನಾಗಲಿ ಅಥವಾ ನೀರನ್ನಾಗಲಿ ತೊಗೊಂಡೋಗಿರ್ಬೇಕು. ಸೊ ನೀರು ಮತ್ತು ಹಾಲನ್ನು ಹಾಕ್ಬಿಟ್ಟು ನಂತರ ಅರಿಶಿನ ಮತ್ತು ಕುಂಕುಮನ ಇಟ್ಟು, ಸೊ ನೀವು ಗೆಜ್ಜೆ ವಸ್ತ್ರ ತೊಗೊಂಡೋಗಿದ್ರೆ ಗೆಜ್ಜೆ ವಸ್ತ್ರ ಇಡಬಹುದು, ಅಥವಾ ಹೂವು ತೊಗೊಂಡೋಗಿದ್ರೆ ಹೂವನ್ನ ಇಡಬಹುದು. ಸೊ ಅದಾದ ನಂತರ ಏನಾಗುತ್ತೆ ಅಂದರೆ ಮಾಮೂಲಿ ಗಂಧದ ಕಡ್ಡಿಯಿಂದ ಪೂಜೆ ಮಾಡಿ ನಂತರ ಕರ್ಪೂರವನ್ನು ಹಚ್ಚಿ, ಸೊ ಮೂಲತಃ ಬ್ರಹ್ಮರೂಪಯ ಸೊ ಈ ಒಂದು ಶ್ಲೋಕನ ಹೇಳ್ಕೊಂಡು, ಸೊ ಅಶ್ವತ್ಥ ವೃಕ್ಷವನ್ನು 21 ಬಾರಿ ಆಗಲಿ ಅಥವಾ 48 ಬಾರಿ ಆಗಲಿ ಅಥವಾ 108, ಸಾಧ್ಯ ಆದರೆ 108 ಬಾರಿ ಆಗಲಿ ಮಾಡಿದ್ರೆ ವಿಶೇಷವಾದ ಫಲಗಳನ್ನು ಹೊಂದಬಹುದು ಅಂತನ್ಬಿಟ್ಟು ತಿಳಿಬಹುದಾಗಿದೆ. ಇನ್ನು ಈ ಅಶ್ವತ್ಥ ವೃಕ್ಷ ಪೂಜೆ ಮಾಡುವಾಗ ಶನಿವಾರ ಮಾತ್ರನೇ ಬುಡಕ್ಕೆ ಅದು ನಾವು ಕೈನ ಟಚ್ ಮಾಡಿ ನಮಸ್ಕಾರ ಮಾಡಬೇಕು ಅನ್ನೋ ಕೆಲವೊಂದು ಕಡೆ ವಾಡಿಕೆ ಇದೆ. ಸೊ ಇನ್ನು ಮಿಕ್ಕ ದಿನಗಳಲ್ಲಿ ಬರೀ ಪ್ರದಕ್ಷಿಣೆ ಮಾತ್ರ ಮಾಡಬೇಕು ಅನ್ನೋದು ನಾವು ನೋಡ್ತೀವಿ. ಸೊ ಯಾಕಪ್ಪ ಇದರ ಹಿಂದಿರುವಂತಹ ಒಂದು ವಿಶೇಷವಾದ ಕತೆ ಏನಪ್ಪ ಅಂತಂದಾಗ, ನೋಡಿ, ಯಾವಾಗ ಸಮುದ್ರ ಮಂಥನ ಆಗುತ್ತೋ, ಮಂಥನ ಆದಾಗ ಏನಾಗುತ್ತೆ ಅಂದರೆ ಹಲವು ವಸ್ತುಗಳು ಹುಟ್ಟುತ್ತೆ. ಕೌಸ್ತುಭಮಣಿ ಹುಟ್ಟುತ್ತೆ, ಮತ್ತೊಂದು ಹುಟ್ಟುತ್ತೆ, ಕಾಮಧೇನು ಹುಟ್ಟುತ್ತೆ. ಸೊ ಹಾಗೆ ಲಕ್ಷ್ಮಿ ಅನ್ನೋದನ್ನು ಸಹ ಹುಟ್ಟುತ್ತಾಳೆ. ಸೊ ಲಕ್ಷ್ಮಿ ಹುಟ್ಟಿದಾಗ ಅದರ ಜೊತೆ ಮೊದಲನೇದಾಗಿ ಅಲಕ್ಷ್ಮಿ ಅನ್ನೋಳು ಸಹ ಹುಟ್ಟಿರ್ತಾಳೆ. ಸೊ ಈ ಲಕ್ಷ್ಮಿ ಹುಟ್ಟಿದಾಗ ಶ್ರೀ ವಿಷ್ಣು ಏನು ಮಾಡ್ತಾನೆ ಅಂತಂದರೆ ಲಕ್ಷ್ಮಿನ ಒಂದು ಪತ್ನಿಯಾಗಿ ವರಿಸಬೇಕು ಅಂತ ಕೇಳಿದಾಗ ಏನಾಗುತ್ತೆ ಅಂದರೆ ಲಕ್ಷ್ಮಿ ಒಂದು ಷರತ್ತಾಗ್ತಾಳೆ. ನನಗಿಂತ ಮುಂಚೆ ಹುಟ್ಟಿರೋದು ಅಲಕ್ಷ್ಮಿ ಹುಟ್ಟಿದಾಳೆ, ನನ್ನ ಅಕ್ಕನಾದ ಅಲಕ್ಷ್ಮಿನ ಯಾರು ಮದುವೆ ಆಗ್ತಾರೆ, ಆಕೆ ಮದುವೆ ಆದ ನಂತರನೇ ನಾನು ಮದುವೆ ಆಗೋದು ಅಂತನ್ಬಿಟ್ಟು ಹೇಳಿದಾಗ ಏನಾಗುತ್ತೆ ಅಂದರೆ ಶ್ರೀ ವಿಷ್ಣು ಏನು ಮಾಡ್ತಾನೆ ಅಂತಂದರೆ ಉದ್ದಾಲಕನ ತಪಸ್ಸಲ್ಲಿ ಕೂತಿರ್ತಾನೆ. ಉದ್ದಾಲಕನ ಕರೆಸಿ ಲಕ್ಷ್ಮಿಯನ್ನು ವರಿಸುವಂತೆ ಹೇಳ್ತಾನೆ. ಸೊ ಆಗ ವಿಷ್ಣುವಿನ ಮಾತಿನಂತೆ ಉದ್ದಾಲಕನು ಲಕ್ಷ್ಮಿನ ವರಿಸ್ಬಿಟ್ಟು ತನ್ನ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾನೆ. ಆಶ್ರಮಕ್ಕೆ ಕರ್ಕೊಂಡು ಹೋಗುವಂಥ ಸಮಯದಲ್ಲಿ ಏನಾಗುತ್ತೆ ಅಂದರೆ ಅಲ್ಲಿ ಅನೇಕ ವೇದ ಮಂತ್ರಗಳು ಕೇಳಿಸ್ತಾ ಇರುತ್ತೆ, ಯಜ್ಞ ಯಾಗಾದಿಗಳು ನಡೀತಾ ಇರುತ್ತೆ. ಸೊ ಅದನ್ನು ನೋಡಿದಂಥ ಲಕ್ಷ್ಮಿ ನಿಂತ್ಕೊಂಡ್ಬಿಡ್ತಾಳೆ. ಸ್ವಾಮಿಗಳೇ, ನಾನು ನಿಮ್ಮನ್ನು ವರಿಸಿದ್ದೀನಿ ಆದರೂ ಸರಿನೇ, ಆದರೆ ನಾನು ಆ ಪ್ಲೇಸ್ಗೆ ಬರೋದಕ್ಕೆ ಆಗೋದಿಲ್ಲ ಅಂತಂದ್ಬಿಟ್ಟು ಹೇಳ್ತಾರೆ. ಉದ್ದಾಲಕ ಕೇಳ್ತಾನೆ, ಯಾಕೆ ನೀನು ಬರೋದಕ್ಕಾಗೋದಿಲ್ಲ ಅಂತ. ನನ್ನ ನೆಲೆ ಇರೋದು ಎಲ್ಲಿ ಅಂತಂತಂದರೆ, ಸೊ ಎಲ್ಲಿ ಜಗಳಗಳು ನಡೀತಾ ಇರುತ್ತೋ, ಎಲ್ಲಿ ಗಲೀಜಿಂದ ಕೂಡಿರುತ್ತೋ, ಸೊ ಎಲ್ಲಿ ಅತಿಥಿಗಳಿಗೆ ಉತ್ತಮ ಸತ್ಕಾರ ಅನ್ನೋದು ಸಿಗಲ್ವೋ, ಎಲ್ಲಿ ದಾನ ಧರ್ಮಾದಿಗಳು ಆಗಲ್ವೋ, ಸೊ ಎಲ್ಲಿ ಒಂದು ನೆಗೆಟಿವ್ ಎನರ್ಜಿ ಅನ್ನೋದಿರುತ್ತೋ ಅಲ್ಲಿ ನಾನಿರ್ತೀನಿ. ಆದರೆ ನಿಮ್ಮ ಆಶ್ರಮದಲ್ಲಿ ತುಂಬಾ ಆದಂಥ ಒಂದು ಧನಾತ್ಮಕ ಶಕ್ತಿ, ಪಾಸಿಟಿವ್ ಎನರ್ಜಿ ಇದೆ. ಅಲ್ಲಿ ಏನು ಒಂದು ವೇದ ಮಂತ್ರಗಳು ಘೋಷಣೆ ಕೇಳಿಸ್ತಿದೆ, ದನ ಕರುಗಳ ಒಂದು ಕೊಟ್ಟಿಗೆ ಇದೆ. ಸೊ ಹಾಗೆ ಅಲ್ಲಿ ಒಂದು ಯಜ್ಞ ಯಾಗಾದಿಗಳು ನಡೀತಾನೆ ಇರುತ್ತೆ. ಆ ಒಂದು ಸ್ಥಳಕ್ಕೆ ನಾನು ಎಂಟ್ರಿ ಕೊಡೋದಕ್ಕೂ ಆಗಲ್ಲ ಅಂತಂದಾಗ ಉದ್ದಾಲಕ ಏನು ಮಾಡ್ತಾನೆ ಅಂದರೆ, ಸರಿ ನೀನು ಅರಳಿ ವೃಕ್ಷದ ಕೆಳಗಡೆನೆ ಕೂತ್ಕೋ ಬರ್ತೀನಿ ಅಂತಂದ್ಬಿಟ್ಟು ಹೋಗಿದ್ದಂಥ ಉದ್ದಾಲಕ ಬರುವುದೇ ಇರಲ್ಲ. ಸೊ ಆಗ ಏನಾಗುತ್ತೆ ಅಂತಂದರೆ ಆ ಲಕ್ಷ್ಮಿ ಅಳ್ತಾ ಕೂತ್ಕೊಂಡಿರ್ತಾಳೆ. ಸೊ ಇದನ್ನು ಕೇಳಿಸ್ಕೊಂಡಿದ್ದಂತಹ ವೈಕುಂಠದಲ್ಲಿರುವ ಲಕ್ಷ್ಮಿ ಏನು ಮಾಡ್ತಾಳೆ ಅಂದರೆ ವಿಷ್ಣುವಿಗೆ ಹೇಳಿ, ನನ್ನ ಅಕ್ಕ ಈ ರೀತಿ ದುಃಖ ತಪ್ತಳಾಗಿದ್ದಾಳೆ ಅಂತಂದ್ಬಿಟ್ಟು ವಿಷ್ಣುನ ಜೊತೆ ಕರ್ಕೊಂಡು ಬಂದು ಸೊ ಇಬ್ಬರು ಅಲ್ಲಿ ಪ್ರತ್ಯಕ್ಷರಾಗಿ ಆ ಲಕ್ಷ್ಮಿ ಜೊತೆ ಮಾತಾಡ್ತಾರೆ. ನೀನು ಈ ರೀತಿಯಾಗಿ ಇದೆಯಲ್ಲ, ಸೊ ಹಾಗಾಗಿ ನೀನು ಈ ಸ್ಥಳದಲ್ಲಿಯೇ ನೆಲೆಸು, ನಿನಗೆ ಇಲ್ಲೇ ನೆಲೆ ಕೊಡ್ತೀವಿ, ಆದರೆ ಶನಿವಾರ ಮಾತ್ರ ನೀನು ಇರೋಕ್ಕಾಗಲ್ಲ ಇಲ್ಲಿ, ಯಾಕೆಂದರೆ ನಿನ್ನ ಅಕ್ಕ ಲಕ್ಷ್ಮಿಯು ಇಲ್ಲಿ ಬಂದು ನೆಲೆಸುತ್ತಾಳೆ ಅಂತನ್ಬಿಟ್ಟು ಈ ಒಂದನ್ನ ಹೇಳಿ ವಿಷ್ಣು ಅಲ್ಲಿ ನೆಲೆ ನಿಲ್ಲೋದಕ್ಕೆ ಒಂದು ಅವಕಾಶನ ಕೊಟ್ಟು ಆ ಲಕ್ಷ್ಮಿನ ಅಲ್ಲಿ ಕೂರಿಸ್ತಾನೆ. ಸೊ ಹಾಗಾಗಿ ಏನಾಗುತ್ತೆ ಅಂತಂದಾಗ ಭಕ್ತಾದಿಗಳು ಹೆಚ್ಚಿನದಾಗಿ ಏನಾಗುತ್ತೆ ಅಂದರೆ ಅಶ್ವತ್ಥ ವೃಕ್ಷಕ್ಕೆ ಧನುರ್ಮಾಸದಲ್ಲಿ ಮಾಡುವಂತಹ ಪೂಜೆಯಲ್ಲಿ ಜಾಸ್ತಿ ಪ್ರತ್ಯಕ್ಷ ಅಂದರೆ ಏನಾಗುತ್ತೆ ಅಂದರೆ ಪ್ರದಕ್ಷಿಣೆಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಟ್ಟಿದೆ. ಇನ್ನು ಶನಿವಾರ ಮಾತ್ರ ಬುಡವನ್ನು ಮುಟ್ಟಿ ಅಂದರೆ ಏನು ಇವಾಗ ನಾವು ಪೂಜೆ ಹೇಳಿದ್ವಲ್ಲ ಅದನ್ನು ಬುಡಕ್ಕೆ ಇಟ್ಟು ಪೂಜೆ ಮಾಡಿದಾಗ ಅದು ವಿಶೇಷತೆಯನ್ನು ಹೊಂದಿದೆ. ಯಾಕಂದರೆ ಲಕ್ಷ್ಮೀ ಒಂದು ಆ ಸ್ಥಳದಲ್ಲಿ ಇರ್ತಾಳೆ ಶನಿವಾರ. ಸೊ ಅನ್ನೋದು ಈ ಒಂದು ಕಥೆಯ ಒಂದು ಇದೊಂದು ಪೌರಾಣಿಕ ಅಥವಾ ದಂತಕಥೆಗಳಲ್ಲಿ ಬರುವಂಥ ಒಂದು ಕಥೆಯಾಗಿದೆ. ಇದೊಂದು ವಾಡಿಕೆಯಲ್ಲಿ ಇದೆ. ಸೊ ಹಾಗಾಗಿ ಧನುರ್ಮಾಸದಲ್ಲಿ ಮಾಡುವಂತಹ ಅರಳಿ ವೃಕ್ಷದ ಪೂಜೆಗೆ ಹೆಚ್ಚು ಪ್ರದಕ್ಷಿಣೆಗೆ ಒಂದು ಪ್ರಾಶಸ್ತ್ಯವನ್ನು ಕೊಡಿ. ಶನಿವಾರ ಆಗಿದ್ದಲ್ಲಿ ಬುಡಕ್ಕೆ ಒಂದು ನಮಸ್ಕಾರ, ಹಾಗೆ ಬುಡಕ್ಕೆ ಪೂಜೆಯನ್ನು ಮಾಡಿ ಅಂತ ಹೇಳ್ತಾ, ಸೊ ಈ ಒಂದು ಧನುರ್ಮಾಸದ ವಿಶೇಷತೆ, ಧನುರ್ಮಾಸದಲ್ಲಿ ಮಾಡುವಂತಹ ಒಂದು ಫಲ ಏನಾಗುತ್ತೆ ಅಂದರೆ ಹೆಚ್ಚಿನದಾಗಿ ಇದೆಯಂತೆ. ಯಾಕೆ ಅಂದರೆ ನೋಡಿ, ಉತ್ಥಾನ ದ್ವಾದಶಿ ವಿಷ್ಣುವಿಗೆ ಅರುಣೋದಯದ ಕಾಲ ಅಂತನ್ಬಿಟ್ಟು ಇದೆ. ಸೊ ಈ ಒಂದು ಧನುರ್ಮಾಸ ಹೇಗಾಗಿದೆ ಅಂತಂದರೆ ಹೆಚ್ಚಿನದಾಗಿ ಚಳಿಯಿಂದ ಕೂಡಿರೋದ್ರಿಂದ ಮನಸ್ಸು ಮತ್ತು ದೇಹನ ತುಂಬ ಏನು ಮಾಡುತ್ತೆ ಅಂದರೆ ಅದು ತಮೋಗುಣಕ್ಕೆ ಕರ್ಕೊಂಡು ಹೋಗುತ್ತೆ. ಅಂದರೆ ಎದ್ದೇಳೋದಕ್ಕಾಗಲ್ಲ, ನಿದ್ದೆಗೀಡಾಗೋದಾಗಿರ್ಬೋದು, ಏನು ಕೆಲಸ ಮಾಡೋಕ್ಕಾಗಿರ್ಬೋದು. ಸೊ ಇಂತಹ ಸಮಯದಲ್ಲಿ ಎಚ್ಚೆತ್ತುಕೊಂಡು ಸಾತ್ವಿಕವಾಗಿ ಪೂಜೆ ಮಾಡೋರಿಗೆ ಇನ್ನೂ ಹೆಚ್ಚಿನ ಫಲ ಸಿಗುತ್ತೆ ಅಂತನ್ಬಿಟ್ಟು ಒಂದು ವಾಡಿಕೆ ಆಗಿದೆ. ಫಲ ಸಿಗೋದು ಸಹ ಖಂಡಿತವಾಗಿಯೂ ಒಂದು ಸಿಗುವಂಥದ್ದು ಖಚಿತವಾಗಿದೆ. ಯಾಕಂದರೆ ನೋಡಿ, ಧನುರ್ಮಾಸದಲ್ಲಿ ಎಷ್ಟೋ ಜನ ಪೂಜೆ ಪುನಸ್ಕಾರಗಳನ್ನು ಮಾಡಿ ತಮ್ಮ ಏನು ಕೋರಿಕೆಗಳಿದೆ ಅದನ್ನು ಈಡೇರಿಸ್ಕೊಂಡಿದ್ದಾರೆ. ಹಾಗೆ ಇದು ಒಂದು ವ್ರತನೂ ಸಹ ಯಾರು ಧನುರ್ಮಾಸದಲ್ಲಿ ಆ ಚಳಿಯಲ್ಲಿ ಎದ್ದು ಮಾಡಿದಾಗ ಏನಾಗುತ್ತೆ ಅಂದರೆ ಅವರ ಮೈ ಏನಾಗುತ್ತೆ ಅಂದರೆ ಈ ಒಂದು ಸಂಕೋಲೆಗಳು ಏನಿದೆ, ಈ ಮೆಟೀರಿಯಲಿಸ್ಟಿಕ್ ಸಂಕೋಲೆಗಳು, ಲೌಕಿಕ ಸಂಕೋಲೆಗಳಿಂದ ಅವರು ಎಚ್ಚೆತ್ತುಕೊಂಡು ದೇಹನ ದಂಡಿಸೋದಕ್ಕೆ ಇದೊಂದು ಸಹಾಯಕಾರಿಯಾಗಿದೆ. ಹಾಗೆ ಆಧ್ಯಾತ್ಮಿಕ ಮಾರ್ಗಕ್ಕೆ ಹೋಗೋಕ್ಕೆ, ಒಂದು ದೈವಿಕ ಮಾರ್ಗಕ್ಕೆ ಹೋಗೋಕ್ಕೂ ಸಹ ಈ ಮಾಸದಲ್ಲಿ ಪೂಜೆ ಮಾಡಿದಾಗ ಅದೊಂದು ಸಹಾಯಕಾರಿಯಾಗಿದೆ ಅಂತ ಹೇಳ್ತಾ ಈ ಧನುರ್ಮಾಸದ ವಿಶೇಷವನ್ನು ತಿಳಿಸುತ್ತಾ ಧನುರ್ಮಾಸದಲ್ಲಿ ಎದ್ದು ಪೂಜೆ ಪುನಸ್ಕಾರ ಮಾಡಿ ಹೆಚ್ಚಿನ ಫಲನ ತಗೊಳ್ಳಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.